ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ನಾವು ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ, ಗೋವಾಲಿ ರೀಸೆಂಟ್ ಆಗಿ ಅನ್ವೇಲ್ ಮಾಡಿರುವ ಒಂದು Royal Enfield Goan Classic 350 motorcycle ಬಗ್ಗೆ. ಸೊ ಇದು ಬಂದ್ಬಿಟ್ಟು ನಮಗೆ ಇವಾಗ ಹತ್ರದಲ್ಲೇ ಬರ್ತಾ ಇರುವ 2024 ಮೋಟೋ ವರ್ಸ್ ಅಲ್ಲಿ ಲಾಂಚ್ ಆಗೋ ಒಂದು ಪ್ಲಾನ್ ಅಲ್ಲಿ ಅವ್ರು ಇದ್ದಾರೆ. ಸೊ ಆ ಲಾಂಚ್ ನ ಒಂದು ಈವೆಂಟ್ ಮುಂಚೆ ಆ ಗಾಡಿ ಹೆಂಗಿದೆ ಅಂತ ಜನರಿಗೆ ತೋರ್ಸೋಣ ಅಂದ್ಬಿಟ್ಟು ಒಂದು ಅನ್ವೇಲ್ ಈವೆಂಟ್ ಗೋವಾಲ್ಲಿ ನಡೆಸಿದ್ದಾರೆ. ರಾಯಲ್ ಎನ್ಫೀಲ್ಡ್ ಅವರು ಫ್ಯಾಕ್ಟರಿಯಿಂದಾನೆ ಒಂದು ಬಾಬರ್ ಸ್ಟೈಲ್ ಇದ್ರಲ್ಲಿ ಕೊಟ್ಟಿದ್ದಾರೆ ಕ್ಲಾಸಿಕ್ 350 ಅಲ್ಲಿ. ಸೊ ಈ ವಿಡಿಯೋಲಿ ಕ್ಲಾಸಿಕ್ 350ಗೂ ಈ ಗೋವನ್ ಕ್ಲಾಸಿಕ್ 350ಗೂ ಏನೇನು ಚೇಂಜಸ್ ಇದೆ, ಪ್ಲಸ್ ಏನೇನು ಅಪ್ಡೇಟ್ಸ್ ಇದೆ ಅಂತ ನೋಡೋಣ. ಸ್ಟಾರ್ಟಿಂಗ್ ವಿತ್ ನೀವು ನೋಡಿದ್ರೆ ಇದು ಬಂದ್ಬಿಟ್ಟು ಒಂದು ಸಿಂಗಲ್ ಸೀಟ್ ಕೊಟ್ಟಿದ್ದಾರೆ. ಬಟ್ ತುಂಬಾನೇ ಕಂಫರ್ಟಬಲ್ ಆಗಿರೋ ಒಂದು ಸಿಂಗಲ್ ಸೀಟ್. ರಿಯರ್ ಅಲ್ಲಿ ನಿಮ್ಗೆ ಯಾವ್ದು ಸೀಟ್ಸ್ ಕೊಟ್ಟಿಲ್ಲ. ಬಟ್ if in case ನಿಮಗೆ ರಿಯರ್ ಸೀಟ್ಸ್ ಬೇಕಂದ್ರೆ ಆಕ್ಸೆಸರೀಸ್ ಮುಖಾಂತರ ನಾವು ಬಂದ್ಬಿಟ್ಟು ಅದನ್ನ ಖರೀದಿ ಮಾಡ್ಕೋಬಹುದು. ಪ್ಲಸ್ ಇನ್ನೊಂದು ಏನಂತ ನೋಡಿದ್ರೆ ಇದ್ರಲ್ಲಿ ಕೊಟ್ಟಿರೋದೆಲ್ಲಾನು ಒಂದು LED light setup. Starting with ನಿಮ್ಗೆ ಫ್ರಂಟ್ ಹೆಡ್ ಲ್ಯಾಂಪ್ ನೋಡಿದ್ರೆ ಯೂಶುವಲ್ ಒಂದು ಕ್ಲಾಸಿಕ್ ನ ಒಂದು ಲುಕ್, ಒಂದು ರೆಟ್ರೋ ಲುಕ್, ಒಂದು ಸರ್ಕ್ಯುಲರ್ LED head lamp ಕೊಟ್ಟಿದ್ದಾರೆ. ಬಟ್ ಅದ್ರಲ್ಲಿ ಕ್ಲಸ್ಟರ್ ಅಲ್ಲಿ ನೋಡಿದ್ರೆ ನಿಮ್ಗೆ ಸ್ಪ್ಲಿಟೆಡ್ ಕೊಟ್ಟಿದ್ದಾರೆ. ಪ್ಲಸ್ ಅದೇ ತರ ಸೊ ಹೆಡ್ಲೈಟ್ ಹೌಸಿಂಗ್ ಪಕ್ಕ ಎರಡು ಚಿಕ್ಕ ಲೈಟ್ಸ್ ಕೊಟ್ಟಿದ್ದಾರೆ. ಸೊ ಅದು ಬಂದ್ಬಿಟ್ಟು ತುಂಬಾನೇ ನೈಟ್ ಅಲ್ಲಿ ವಿಸಿಬಿಲಿಟಿ ತುಂಬಾ ಚೆನ್ನಾಗಿದೆ. ಪ್ಲಸ್ ನಿಮ್ಗೆ ಒಂದು ಇಂಡಿಕೇಟರ್ಸ್ ಕೊಟ್ಟಿದ್ದಾರೆ. ಅದೇ ತರ ಮಡ್ಗಾರ್ಡ್ ನೋಡಿದ್ರೆ ಸ್ವಲ್ಪ ಶಾರ್ಟ್ ಅಂಡ್ ಮಡ್ಗಾರ್ಡ್ ಕೊಟ್ಟಿದ್ದಾರೆ. ಇನ್ನೊಂದು ಇದರಲ್ಲಿ ಸೈಡ್ ಇಂದ ನೋಡುವಾಗ ನಮ್ಗೆ ಆ ಒಂದು ಎಸ್ಥೆಟಿಕ್ ಇಲ್ಲ ಒಂದು ಕ್ಲಾಸಿಕ್ ರೆಟ್ರೋ ಫೀಲ್ ನ ಎನ್ಹಾನ್ಸ್ ಮಾಡೋ ತರ ನೋಡಿದ್ರೆ ನಿಮ್ಗೆ tyres, so front and rear tyre ಎರಡರಲ್ಲೂ ನೋಡಿದ್ರೆ ನಿಮ್ಗೆ ಒಂದು ವೈಟ್ ವಾಲ್ ಕೊಟ್ಟಿದ್ದಾರೆ. ಸೊ ಅದೇ ತರ ಇದು ಬಂದ್ಬಿಟ್ಟು ಆಕ್ಚುಲ್ ಆಗಿ ಒಂದು ಪೋರ್ಚುಗೀಸ್ ಇಲ್ಲ ಒಂದು ಹಿಪಿ ಸ್ಟೈಲ್ ಅಂತಾನೆ ಹೇಳ್ಬೋದು. ಸೊ ಅವಾಗೆಲ್ಲ ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ ಗಾಡಿಗಳನ್ನ ತಗೊಂಡು ಅವ್ರ ತಕ್ಕಂಗೆ ಆ ಒಂದು ಹಿಪಿ ಇಲ್ಲ ಒಂದು ಗೋವನ್ ಅಟ್ಮಾಸ್ಫಿಯರ್ ಮ್ಯಾಚ್ ಮಾಡೋ ತರ ಅವರು ಬಂದ್ಬಿಟ್ಟು ಅದನ್ನ ಪೇಂಟಿಂಗ್ಸ್ ಅದಕ್ಕೆ ತಕ್ಕಂಗೆ ಮಾಡ್ಕೊಳ್ತಾರೆ ಒಂದು ರೆಟ್ರೋ ಸ್ಟೈಲ್ ಅಲ್ಲಿ. ಬಟ್ ಇವಾಗ ಇದ್ರಲ್ಲಿ ನೋಡಿದ್ರೆ ನಿಮ್ಗೆ ಹಿಪಿ ಸ್ಟೈಲ್ ಬಂದು ಟ್ಯಾಂಕ್ ಅಲ್ಲಿ ನೋಡ್ಬೋದು. ಲೈಟ್ ಆಗಿ ಆರಿ ಬ್ಯಾಡ್ಜಿಂಗ್ ಹಿಂದೆ ಬಂದ್ಬಿಟ್ಟು ಹಿಪಿ ಸ್ಟೈಲ್ ಕೊಟ್ಟಿದ್ದಾರೆ. ಇದೊಂದು ಟಿಯರ್ ಡ್ರಾಪ್ ಟ್ಯಾಂಕ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇದ್ರಲ್ಲಿ ಮೇಜರ್ ಆಗಿ ಚೇಂಜ್ ಆಗಿರೋದು ಇನ್ನೊಂದು ವಿಷಯ ಏನಂದ್ರೆ ನೋಡಿದ್ರೆ ನಿಮ್ಗೆ ಇದರ ಹ್ಯಾಂಡಲ್ ಬಾರ್ಸ್. ಸೊ ಇದರಲ್ಲಿ ಒಂದು ಯು ಶೇಪ್ ಹ್ಯಾಂಡಲ್ ಬಾರ್ಸ್ ಕೊಟ್ಟಿದ್ದಾರೆ. ಬಟ್ ಇದನ್ನ ಸ್ವಲ್ಪ ಲಿಫ್ಟ್ ಮಾಡಿ ಕೊಟ್ಟಿದ್ದಾರೆ. ಸೊ ತುಂಬಾನೇ ಒಂದು ಕ್ಲಾಸಿ ಲುಕ್ ಅದು ಖಂಡಿತ ಕೊಡ್ತಾ ಇದೆ. ಬಟ್ ಅದು ಓಡಿಸುವಾಗ ಎಷ್ಟು ಕಂಫರ್ಟಬಲ್ ಆಗಿದೆ ಅಂತ ಇದು ಆನ್ ರೋಡ್ ಅಲ್ಲಿ ನಾವು ಓಡಿಸುವಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಹಂಗೆ ಸೈಡ್ ಅಲ್ಲಿ ಬಂದ್ರೆ ನಿಮ್ಗೆ ಇದರ ಮಾಡೆಲ್ ಗೋವನ್ ಕ್ಲಾಸಿಕ್ 350 ಅಂತ ನಿಮ್ಗೆ ಸೈಡ್ ಫೆಂಡರ್ ಅಲ್ಲಿ ಇದನ್ನ ಒಂದು ಕೊಟ್ಟಿದ್ದಾರೆ. ಪ್ಲಸ್ ಇದ್ರಲ್ಲಿ ಮೇನ್ ಆಗಿ ಆಗಿರೋ ಇನ್ನೊಂದು ಚೇಂಜ್ ಏನಂತ ನೋಡಿದ್ರೆ ಇದರ ಒಂದು ಎಕ್ಸಾಸ್ಟ್. ಸೊ ಇದು ಬಂದ್ಬಿಟ್ಟು ನಮ್ಗೆ ಒಂದು ಸ್ಲಾಶ್ ಕಟ್ ಎಕ್ಸಾಸ್ಟ್ ಕೊಟ್ಟಿದ್ದಾರೆ. ಸೊ ಕೇಳಿದ್ರಲ್ಲ, ನನಗಂತೂ ಯಾಕೋ ಇದು ಒಂಥರ ಯೂನಿಕ್ ಆಗಿರೋ ಎಕ್ಸಾಸ್ಟ್ ನೋಟ್ ಅನಿಸ್ತು. ಸೊ ಈ ಎಕ್ಸಾಸ್ಟ್ ನೋಟ್ ಹೆಂಗಿದೆ ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ಈ ಗಾಡಿಯ ಒಂದು ಡಿಸೈನ್ ಬಗ್ಗೆ ಪ್ಲಸ್ ಒಂದು ಎಸ್ಥೆಟಿಕ್ ವೈಸ್ ಅಲ್ಲಿ ಏನೇನಿದೆ ಅಂತ ಹೇಳಿದೀನಿ.
ಸೊ ಇವಾಗ ಇದರ ಒಂದು ಮೆಕ್ಯಾನಿಕಲ್ ಬಗ್ಗೆ ಹೇಳ್ಬೇಕಂದ್ರೆ, ಸೊ ಇದು ಬಂದು ನೀವು ಒಂದು ಜೆ ಸೀರೀಸ್ ಪ್ಲಾಟ್ಫಾರ್ಮ್ ಅಲ್ಲಿ ಕೊಟ್ಟಿದ್ದಾರೆ. ಇದ್ರಲ್ಲಿ ಕೊಟ್ಟಿರೋದು ಒಂದು 349 cc single cylinder air cooled engine ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ನಿಮಗೆ 20.2 bhp of power, ಅದೇ ತರ 27 newton meters of peak torque ಬಂದ್ಬಿಟ್ಟು ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ನೆಕ್ಸ್ಟ್ ಫ್ರಂಟ್ ಅಲ್ಲಿ ನೋಡಿದ್ರೆ ನಿಮಗೆ ಬಂದ್ಬಿಟ್ಟು ಒಂದು 41 mm conventional front forks ಕೊಟ್ಟಿದ್ದಾರೆ. ಅದೇ ತರ ಹಿಂದೆ ನೋಡಿದ್ರೆ ನಿಮಗೆ ಟ್ವಿನ್ ಶಾಕ್ ಅಬ್ಸಾರ್ಬರ್ಸ್ ಕೊಟ್ಟಿದ್ದಾರೆ. ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಡಿಸ್ಕ್ ಬ್ರೇಕ್ಸ್ ಎರಡ್ ಕಡೆನೂ ಕೊಟ್ಟಿದ್ದಾರೆ. ಅದೇ ತರ ಇದರಲ್ಲಿ ಒಂದು ABS ಕೊಟ್ಟಿದ್ದಾರೆ. ಸೊ ಇದರ ಪ್ರೈಸ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಆಲ್ರೆಡಿ ಹೇಳಿದ ತರ ಇದು ಬಂದ್ಬಿಟ್ಟು ಮೋಟೋ ವರ್ಸ್ 2024 ಅಲ್ಲಿ ಬಂದ್ಬಿಟ್ಟು ಲಾಂಚ್ ಮಾಡುವಾಗ ನಮ್ಗೆ ಇದರ ಪ್ರೈಸ್ ಗೊತ್ತಾಗುತ್ತೆ. ಸೊ ಇವಾಗ ಈ ಒಂದು ಹೊಸ ಒಂದು ಲುಕ್ ಅಲ್ಲಿ ಒಂದು ಬಾಬರ್ ಸ್ಟೈಲ್ ಫ್ಯಾಕ್ಟರಿಯಿಂದಾನೆ ಬಂದಿರೋದ್ರ ಪ್ರಕಾರ ಈ Royal Enfield Goan Classic 350 ನ ಡಿಸೈನ್ ಅಂಡ್ ಫೀಚರ್ಸ್ ಹೆಂಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ DriveSpark channel subscribe ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until stay safe and ride safe.